ಜೈಲಿನಲ್ಲಿ ಈಗಾಗಲೇ ಐವತ್ತು ದಿನಗಳನ್ನ ಕಳೆದಿರೋ ನಟ ದರ್ಶನ್ಗೆ ಅಲ್ಲಿಂದ ಮುಕ್ತಿ ಯಾವಾಗ ಅನ್ನೋ ಪ್ರಶ್ನೆ ಎಲ್ಲರದ್ದು. ದರ್ಶನ್ ಬಿಡುಗಡೆಗೆ ಏನೆಲ್ಲ ಕಸರತ್ತು ಮಾಡಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ದೈವ ಒಂದು ಭಯಂಕರ ಭವಿಷ್ಯವೊಂದನ್ನ ನುಡಿದಿದೆ. ಈ ಭವಿಷ್ಯ ನಿಜಕ್ಕೂ ಆಘಾತ ಮೂಡಿಸುವಂಥದ್ದು. ದೈವ ಬಿಡುಗಡೆಯ ಭವಿಷ್ಯ ಮಾತ್ರ ನುಡಿದಿಲ್ಲ, ದರ್ಶನ್ಗೆ ಇರೋ ದೋಷ ಯಾವುದು, ಅವರು ಯಾವಾಗ ರಿಲೀಸ್ ಆಗ್ತಾರೆ, ಇನ್ನು ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾರೆ, ಹೀಗೆ ಸಾಲು ಸಾಲು ಆತಂಕದ ವಿಷಯವನ್ನ ಹಂಚಿಕೊಂಡಿದೆ. ದರ್ಶನ್ ಬಗ್ಗೆ ದೈವ ನುಡಿದ ಭವಿಷ್ಯ ಏನ್ ಗೊತ್ತಾ? ಇಲ್ಲಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಇನ್ನೆರಡು ತಿಂಗಳಲ್ಲಿ ಬಿಡುಗಡೆಯ ಕಲ್ಲು ನುಡಿದಿದ್ಯಾವ ಭವಿಷ್ಯ? ದರ್ಶನ್ಗೆ ಸ್ತ್ರೀ ದೋಷ ಬಿಚ್ಚಿಟ್ಟಿತು ದೈವ ರಹಸ್ಯ. ದರ್ಶನ್ ಬಿಡುಗಡೆಗಾಗಿ ಅವರ ಕುಟುಂಬ ಮತ್ತು ಫ್ಯಾನ್ಸ್ ಪ್ರಾರ್ಥಿಸದೇ ಇರೋ ದೇವರಿಲ್ಲ. ನಾಡಿನ ಎಲ್ಲ ಶಕ್ತಿ ದೇವತೆಗಳಿಗೂ ಅವರ ಕುಟುಂಬ ಕೈ ಮುಗಿದು ಬಂದಿದೆ. ಹೋಮ ಯಾಗಗಳನ್ನು ಮಾಡಿಸಿದೆ. ಒಂದು ಕಡೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಟೆಂಪಲ್ ರನ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಅವರ ಫ್ಯಾನ್ಸ್ ತಮ್ಮ ತಮ್ಮ ಹತ್ತಿರದ ದೇವಸ್ಥಾನಗಳಿಗೆ ಹೋಗಿ ಹರಕೆ ಹೊತ್ತಿದ್ದಾರೆ, ಪೂಜೆ ಮಾಡಿಸ್ತಾ ಇದ್ದಾರೆ, ಭವಿಷ್ಯವನ್ನು ಕೇಳ್ತಾ ಇದ್ದಾರೆ. ಆದಷ್ಟು ಬೇಗ ದರ್ಶನ್ ಜೈಲಿನಿಂದ ಆಚೆ ಬರಲಿ ಅನ್ನೋದು ಎಲ್ಲರ ಪ್ರಾರ್ಥನೆಯಾಗಿದೆ. ಈ ಪ್ರಾರ್ಥನೆ ನಿಜಕ್ಕೂ ಫಲಿಸುತ್ತಾ? ಸದ್ಯಕ್ಕೆ ಇಲ್ಲ ಅಂತ ಇದೆ ಈ ದೈವ.
ಐವತ್ತು ದಿನ ಒಳಗಾಗದೆ.
ಯಾವ ಬಿಡುಗಡೆ ಆಗ್ತಾರೆ ಅಂತನಾ?
ಹೌದು.
ಅವಂದು ಟೈಮ್ ಸರಿ ಇಲ್ವಂತೆ, ಅವಂದು ಮೀನ ರಾಶಿ ಆಗಿರೋದಕ್ಕೆ ಅವಂದು ಗ್ರಹಗತಿಗಳು ಸರಿ ಇಲ್ಲ. ಇಲ್ಲ ಅಂದಿದ್ರೆ ಇಷ್ಟಕ್ಕೆ ಯಾವ ಒಂದು ಬಿಡುಗಡೆ ಆಗಿರೋನಂತೆ ಹದಿನೈದು ದಿನದಲ್ಲೇ.
ಈಗ ಸಾಕ್ಷ್ಯಗಳೆಲ್ಲ ತುಂಬಾನೇ ಸಹಕಾರ ಮಾಡವ್ರೆ. ಕೋರ್ಟಲ್ಲಿ ವಿರುದ್ಧವಾಗಿ ವ್ಯವಹಾರ ವರ್ತಿಸ್ತದೆ, ಇನ್ನ ಅವರು ಇದಾಕೊಂಡಿಲ್ಲ. ಈ ಅದರಿಂದ ಈಗ ಒಂದು ಪರ್ಫೆಕ್ಟಾಗಿ ಎಷ್ಟು ದಿನಕ್ಕೆ ಅವನು ಹೊರಗಡೆ ಬರ್ತಾನೆ.
ದಾರು ಹೊಡಿಲ್ಲ.
ಕೊಲ್ಲೂರು ಮುಖ ಚಂಡಿಕಾ ಯಾಗ ಮಾಡಿಸವ್ರೆ, ದೇವಸ್ಥಾನಗಳು ಪೂಜೆ ಕೊಡ್ತಾವ್ರೆ.
ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಇನ್ನೂ ಒಂದೂವರೆ ತಿಂಗಳು ಒಳಗಡೆ ಅವ್ನು ಬರ್ತಾನಂತೆ ಈಚೆ, ಒಂದೂವರೆ ಎರಡು ತಿಂಗಳು ಒಳಗಡೆ ಹೆಚ್ಚು ಕಮ್ಮಿ ಬರ್ತಾನೆ.
ದರ್ಶನ್ ರಿಲೀಸ್ ವಿಚಾರವಾಗಿ ಈಗಾಗಲೇ ಮೂರು ದೈವಗಳು ಭವಿಷ್ಯ ನುಡಿದಿವೆ. ಈ ಹಿಂದೆ ಪ್ರಸಿದ್ಧ ಶಕ್ತಿ ದೇವತೆ ದಸರಿಘಟ್ಟ ಚೌಡೇಶ್ವರಿ ಅಮ್ಮನವರ ಬಳಿ ದರ್ಶನ್ ಫ್ಯಾನ್ಸ್ ಬಿಡುಗಡೆ ಕುರಿತು ಪ್ರಶ್ನೆ ಮಾಡಿದ್ರು. ಕಳಸದ ಮೂಲಕ ಬರೆದು ಭವಿಷ್ಯ ನುಡಿಯುವಂತಹ ಚೌಡೇಶ್ವರಿ ದೇವಿಯು ಸದ್ಯಕ್ಕೆ ಕಷ್ಟ ಅನ್ನುವ ಮಾತುಗಳನ್ನು ಆಡಿತ್ತು. ನಂತರ ಭವಿಷ್ಯ ನುಡಿಯೋದರಲ್ಲಿ ಫೇಮಸ್ ಆಗಿರುವ ಕೊಪ್ಪಳದ ಕನಕಗಿರಿಯ ಕೌಡೇಪೀರ ಲಾಲ್ ಸಾಬ್ ಬಳಿಯೂ ದರ್ಶನ್ ಅಭಿಮಾನಿಗಳು ಬಿಡುಗಡೆಯ ಪ್ರಶ್ನೆಯನ್ನೇ ಇಟ್ಟಿದ್ರು. ಅಲ್ಲಿಯೂ ಸದ್ಯಕ್ಕೆ ಇಲ್ಲ ಅನ್ನೋ ಉತ್ತರವೇ ಬಂದಿತ್ತು. ಈಗ ನುಡಿದಿರುವ ಮತ್ತೊಂದು ಸುಪ್ರಸಿದ್ಧ ದೈವ ಕೂಡ ದರ್ಶನ್ ಬಿಡುಗಡೆಯ ವಿಚಾರವಾಗಿ ತನ್ನ ಭವಿಷ್ಯವನ್ನ ನುಡಿದಿದೆ. ಅದು ಕಲ್ಲಿನಲ್ಲಿ ಕೆತ್ತಿದ ಭವಿಷ್ಯವಾಗಿದೆ.
ಇಲ್ಲಿ ದೇವಿ ಕೊಡುವಂಥ ಉತ್ತರದಲ್ಲಿ ಏನಂದರೆ ಮ್ಯಾಕ್ಸಿಮಮ್ ಒಂದು ಟೂ ಮಂತ್ಸ್ ಆಗ್ಬೋದು, ಬೇಲ್ಗೆ ಅವಕಾಶ ಆಗುತ್ತೆ. ಅವರಿಗೆ ಇರ್ತಕ್ಕಂಥ ಸ್ವಲ್ಪ ದೋಷಗಳು, ಗೃಹ ಗೃಹ ದೋಷ, ಅದೇ ವಾಸ್ತು ದೋಷ, ಆಮೇಲೆ ಎರಡನೇದಾಗಿ ಸ್ತ್ರೀ ದೋಷ, ಶನಿ ಮಹಾತ್ಮನ ಸಾಡೆ ಸಾತು, ಮತ್ತು ಈ ಥರ ಗ್ರಹಗತಿಗಳೆಲ್ಲ ಕ್ರೂರತೆ ಇರೋದ್ರಿಂದ ಸರ್ಪದೋಷ ಇಷ್ಟೆಲ್ಲ ಇದೆ ಅವರಿಗೆ. ಇಷ್ಟೆಲ್ಲ ಇರೋದ್ರಿಂದ ಅವರ ವ್ಯವಸ್ಥೆ ಅವ್ಯವಸ್ಥೆಗಳಾಗಿ ಇದುವರೆಗೂ ಅವರಿಗೆ ಹಲವಾರು ಅಡಚಣೆಗಳು, ತೊಂದರೆಗಳು ಬಂದು ಅದು ಸಹಿಸ್ಕೊಬಂದರು. ಇದು ಅತಿರೇಕವಾಗಿ ಈಗ ಪ್ರಬಂಧತೆಯಲ್ಲಿ ಅವರಿಗೆ ತುಂಬ ತೊಂದರೆ ತಾಪತ್ರಗಳು ಒದಗಿರೋದ್ರಿಂದ ಇಂಥ ಒತ್ತಡಕ್ಕೆ ಇಕ್ಕಟ್ಟಿಗೆ ಅವರು ಸಿಕ್ಕಾಕೊಂಡಿದ್ದಾರೆ, ಮಾನಸಿಕ ಸ್ಥಿತಿ ಖಿನ್ನತೆಗೊಳಪಟ್ಟವ್ರೆ.
ಬೆಂಗಳೂರಿನ ಬಾಪೂಜಿ ನಗರದ ಓಂ ಶಕ್ತಿ ಶಾರದಾಂಬೆ ದೇವಿಯು ಕಲ್ಲು ಮೂಲಕ ಭವಿಷ್ಯವನ್ನ ನುಡಿದಿದ್ದು, ಸದ್ಯಕ್ಕೆ ದರ್ಶನ್ ಬಿಡುಗಡೆ ಸಾಧ್ಯವಿಲ್ಲ ಅಂತ ಭವಿಷ್ಯ ನುಡಿದಿದೆ. ಇನ್ನು ಒಂದೂವರೆ ತಿಂಗಳು ದರ್ಶನ್ಗೆ ಜೈಲೇ ಗತಿ ಅನ್ನೋ ಮಾತುಗಳನ್ನು ಆಡಿದೆ. ಸದ್ಯ ದರ್ಶನ್ ಮೀನರಾಶಿಯಲ್ಲಿದ್ದಾರೆ, ಟೈಮ್ ಸರಿಯಿಲ್ಲ, ಗ್ರಹಗತಿಗಳು ಕೂಡ ಸರಿಯಿಲ್ಲ ಅಂತ ಹೇಳಿದೆ. ಇನ್ನೂ ಶಾಕಿಂಗ್ ಸಂಗತಿ ಅಂದರೆ ದರ್ಶನ್ಗೆ ಸ್ತ್ರೀ ದೋಷ ಹಾಗೂ ಸರ್ಪದೋಷ ಕೂಡ ಇದೆಯಂತೆ. pavithra gowda ಕಾರಣದಿಂದಾಗಿಯೇ ದರ್ಶನ್ ಇವತ್ತು ಜೈಲು ಸೇರಿರೋದ್ರಿಂದ ದರ್ಶನ್ಗೆ ಸ್ತ್ರೀ ದೋಷ ಇದ್ರೂ ಇರಬಹುದು. ಉಳಿದ ದೋಷಗಳ ಬಗ್ಗೆ ಭವಿಷ್ಯವೇ ನುಡಿಬೇಕು.
ಅವನೀಗ ಗ್ರಹಗತಿ ಚೆನ್ನಾಗಿಲ್ಲಂತೆ, ಗುರುಬಲ ಇಲ್ಲಂತೆ ಅಪ್ಪನಿಗೆ.
ಹೌದು.
ಅವನದು ಮೀನರಾಶಿ ಅಲ್ವಾ, ಅವನದು ಟೈಮ್ ಸರಿ ಇಲ್ಲ ದರ್ಶನ್ ಅವ್ರದ್ದು.
ಹ್ಮ್ ಹ್ಮ್
ಆ ಗ್ರಹಗತಿ ಸರಿ ಇಲ್ದಿದ್ದ ಕಾರಣ ಆ ಕೇತು ದೇಶ ಅವನಲ್ಲಿ ನಡೀತಾ ಇರೋದ್ರಿಂದ ಅವ್ನ್ ತಲೆ ಕೆಳಗಾದ್ರೂ ತಾಲ್ ಕೆಳಗಾದ್ರೂ ತೊಂದರೆ ಆಗ್ತಾ ಇರೋದು ಅವ್ನಿಗೆ.
ಹ್ಮ್ ಹ್ಮ್.
ಎಷ್ಟೊಮ್ಮೆ ಎರಡು ತಿಂಗಳೇ ಆಗ್ಬೋದು, ಹೇಳಕ್ ಬರಲ್ಲ ಒಂದು.
ಪತಿಯನ್ನ ಜೈಲಿನಿಂದ ಆಚೆ ಕರೆದುಕೊಂಡು ಬರೋದಕ್ಕೆ ಪತ್ನಿ ವಿಜಯಲಕ್ಷ್ಮಿ ಕಂಡ ಕಂಡ ದೇವರಿಗೆ ಮೊರೆ ಹೋಗ್ತಾ ಇದ್ದಾರೆ. ಮನಸ್ಸಿಗೆ ಅನಿಸಿದ್ದೆಲ್ಲವನ್ನ ಮಾಡ್ತಾ ಇದ್ದಾರೆ. ಮನೆ ದೇವರಿಗೆ ಹರಕೆ ಹೊತ್ತಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಆದರೂ ಭವಿಷ್ಯಗಳು ಮಾತ್ರ ಈ ರೀತಿಯಲ್ಲಿ ಉಲ್ಟಾ ಹೊಡಿತಾ ಇದೆ. ದರ್ಶನ್ ಕುಟುಂಬಕ್ಕೆ ದೇವರ ಮೇಲೆ ಅಪಾರ ನಂಬಿಕೆ. ಆದರೆ ನಂಬಿಕೆಯೇ ಕಾನೂನನ್ನ ಬದಲಾಯಿಸೋದಕ್ಕೆ ಆಗಲ್ಲ. ಮನಸ್ಸಿನ ಸಮಾಧಾನಕ್ಕೆ ಪೂಜೆ ಪುನಸ್ಕಾರಗಳನ್ನ ಮಾಡಬಹುದು. ಅಂತಿಮವಾಗಿ ತೀರ್ಪನ್ನ ನ್ಯಾಯಾಲಯವೇ ನೀಡಬೇಕು. ದರ್ಶನ್ ವಿಚಾರದಲ್ಲಿ ಎರಡೂ ಕಡೆಯಿಂದ ಶಾಕಿಂಗ್ ಸುದ್ದಿಯೇ ಸಿಗ್ತಾ ಇದೆ. ತನಿಖಾಧಿಕಾರಿಗಳು ಸಲ್ಲಿಸ್ತಾ ಇರುವ ಚಾರ್ಜ್ ಶೀಟ್ ಕೂಡ ಸದ್ಯಕ್ಕೆ ದರ್ಶನ್ ಬಿಡುಗಡೆ ಇಲ್ಲ ಅಂತ ಇದೆ. ಅತ್ತ ದರ್ಶನ್ ನಂಬಿರುವ ಅಷ್ಟು ಶಕ್ತಿ ದೇವತೆಗಳು ಅದನ್ನೇ ಹೇಳ್ತಾ ಇವೆ. ಈಗಾಗಲೇ ಐವತ್ತು ದಿನಗಳನ್ನ ಜೈಲಿನಲ್ಲೇ ಕಳೆದಿರುವ ದರ್ಶನ್ಗೆ ಹಾಗಾದ್ರೆ ಬಿಡುಗಡೆಯ ಭಾಗ್ಯ ಯಾವಾಗ? ಅದನ್ನ ಭವಿಷ್ಯ ಹೇಳೋದಕ್ಕಾಗಲ್ಲ. ಮಾನ್ಯ ನ್ಯಾಯಾಲಯವೇ ತೀರ್ಪು ಕೊಡಬೇಕು. ಅಲ್ಲಿವರೆಗೂ ಜೈಲೂಟವೇ ಗತಿ. Sharanu Hullur, entertainment bureau, Public T V.